ನಮಸ್ಕಾರ ಸಾಮಾಜಿಕ ಜಾಲತಾಣ ರಸಿಕರಿಗೆ.
ನಮಸ್ಕಾರ.
ನೀವಾದ್ರೂ ಕೊಚ್ಚಿಗೆ ಹೋದ್ರೆ ಇದೊಂದು ಪ್ಲೇಸ್ನ ನೀವು ಮಿಸ್ ಮಾಡದೆ ನೋಡ್ಕೊಂಬನ್ನಿ. INDIAN NAVY MUSEUM ಅಂತ ಕೊಚ್ಚಿಲಿದೆ. ಪೋರ್ಚುಗಲ್ಲಿಂದ ಒಬ್ಬ ಪುಣ್ಯಾತ್ಮ ಬಂದು ಇಡೀ ವಿಶ್ವಕ್ಕೆ ಭಾರತ ಅಂತ ಒಂದು ಜಾಗ ಇದೆ ಅಂತ ಬಂದು ಭಾರತದ ಸಂಪತ್ತನ್ನೆಲ್ಲ ಕೊಳ್ಳೆ ಹೊಡೆಯೋಕ್ಕೆ ಆತನೂ ಒಬ್ಬ ಕಾರಣ. ಯಾರಪ್ಪ ಅದು ಅಂದರೆ ನಿಮ್ಗೆ ಹೇಳ್ಬೇಕಾಗಿಲ್ಲ, ವಾಸ್ಕೋಡಿಗಾಮ ಬಗ್ಗೆ ಸ್ಕೂಲ್ಗಳೆಲ್ಲ ಆತನ ಬಗ್ಗೆ ಕೇಳ್ಕೊಂಬಂದಿರ್ತೀರ. ಆತನ ಬಗ್ಗೆ ಒಂದು ಕಿರು ಪರಿಚಯ ವಿಡಿಯೋದಲ್ಲಿ ಐತೆ, ಆರಾಮಾಗಿ ವಿಡಿಯೋ ನೋಡಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಬಲ್ಕೋಣ ಬೆಲ್ ಐಕನ್ ಮರಿದಂಗೆ ಕ್ಲಿಕ್ ಮಾಡಿ.
ಸೊ ಇವನೇ ಗುಜರಾತ್ ಪೈಲಟು, ಈ ಪುಣ್ಯಾತ್ಮನೇ ವಾಸ್ಕೋಡಿಗಾಮ ಕಿರೀಟನೇ. ಬಟ್ ಎಲಿಜಬೆತ್ ಅವ್ರನ್ನ ಕಸ್ಕೊಂಡಿರೋ ಕಾರಣ ಅದನ್ನ ಎಲಿಜಬೆತ್ ಕಿರೀಟ ಅಂತೀವಿ. ಎಲಿಜಬೆತ್ ಕಿರೀಟ ಇತ್ತು, ಇದು ಓಲ್ಡ್ ಲೋಗೋ ಇತ್ತು. ಬಟ್ ನಮ್ಮ ರಾಜಗೋಪಾಲಾಚಾರ್ಯ ಏನ್ ಮಾಡುದು ಅಂದ್ರೆ ಎಲಿಜಬೆತ್ ಕಿರೀಟ ತೆಗೆದ್ಬಿಟ್ಟು ಅಶೋಕ ಪಿಲ್ಲರ್ನ ಲೋಗೋ ಇಡ್ತಾರೆ. ಆದ್ಮೇಲೆ ನೀವು ಏನ್ ಮಗ ಇದು ಓದ ಹಿಂದಿ ಬರಲ್ಲ ನಂಗೆ.
ಕನ್ನಡಕ್ಕಾಗಿ ಜನನ, ಕನ್ನಡತನಕ್ಕೆ ನಮ್ಮ ಉಸಿರೇ ಚಿರಋಣಿ.
ಈಗ ನಾವು ಇನ್ನ ನೇವಿ ಮ್ಯೂಸಿಯಂ ಬಂದಿದ್ದೀವಿ. ನೀವು ನೋಡ್ಬೋದು ಸ್ಟೇರಿಂಗ್ ವೀಲು. ಬನ್ನಿ ಇದ್ರ ಇತಿಹಾಸ ಹೇಳ್ತೀನಿ. ಫಿರಂಗಿ ವಾಸ್ಕೋಡಿಗಾಮ ಬಂದಂಥ ಶಿಪ್ ಇದು. 1498 ಅಲ್ಲಿ ವಾಸ್ಕೋಡಿಗಾಮ. ಈ ಶಿಪ್ ವಿಶೇಷತೆ ಏನು ಅಂದ್ರೆ ಇಂಜಿನ್ ಇಲ್ಲ ಇದಕ್ಕೆ. 10 ತಿಂಗಳು ತಗೊಂಡಿರೋದು. ಎಲ್ಲಿಂದ? ಪೋರ್ಚುಗಲ್ಲಿಂದ ಕ್ಯಾಲಿಕಟ್ ಬರಕ್ಕೆ 10 ತಿಂಗಳು ತಗೊಂಡಿರೋದು. ಕಂಪ್ಲೀಟ್ ವಿಂಡಲ್ಲಿ ಬಂದಿರೋ ಇದು ship. Port of Calicut 16th century port of Calicut ಹಿಂಗಿತ್ತು. 16ನೇ ಶತಮಾನದಲ್ಲಿ ಪೋರ್ಟ್ ಆಫ್ ಕ್ಯಾಲಿಕಟ್ ಈ ತರ ಇತ್ತು ನೋಡಿ. ನೀವು ನಿಮಗೆ ಒಳಗಡೆ ಹೋಗೋಣ. ಸೊ ವಾಸ್ಕೋಡಿಗಾಮ ಟ್ರಾವೆಲ್ ಮಾಡಿದ ಪ್ಲಾನ್ ಹೇಳ್ತೀನಿ. ಹುಟ್ಟಿದ್ದು ಬೆಳೆದಿದ್ದೆಲ್ಲ ಪೋರ್ಚುಗಲಲ್ಲಿ. ಲಿಸ್ಬನ್ ಇಂದ ಶುರು ಮಾಡಿ ಪುಣ್ಯಾತ್ಮ ಈ ಕೋಸ್ಟಲ್ ರೀಜನ್ ಕಡೆನೇ ಬಂದು, ಆಫ್ರಿಕಾ ಕಡೆ ಬಂದು, ಆಮೇಲೆ ಕೇಪ್ ಆಫ್ ಗುಡ್ ಹೋಪ್ಗೆ ಬಂದು, ಕೇಪ್ ಟೌನ್ಗೆ ಬಂದು, ಇಲ್ಲಿ ಮಾಲಿಂಡಿಲಿ ನಾವು ವಾಸ್ಕೋಡಿಗಾಮ ಹೋಗಿ ಮಾಲಿಂಡಿ ತಲುಪ್ತಾನೆ. ಮಾಲಿಂಡಿಲಿ ಇದು ಪ್ರೆಸೆಂಟ್ ಕೀನಿಯಾ. ಮಾಲಿಂಡಿಲಿ ನಮ್ಮ ಗುಜರಾತ್ ಪೈಲಟ್ ಒಬ್ಬ ಇರ್ತಾನೆ, ನಮ್ಮ ಗುಜರಾತ್ ಅವನೊಬ್ಬ ಇರ್ತಾನೆ. ಅವನ ಸಹಾಯ ತಗೊಂಡು ಕ್ಯಾಲಿಕಟ್ಗೆ ಬರೋದು ವಾಸ್ಕೋಡಿಗಾಮ 1498 ಅಲ್ಲಿ 10 ತಿಂಗಳು ಅಲ್ಲಿಂದ ಇಲ್ಲಿಗೆ use of wind energy Vasco da Gama ಬರೋದು. ಇದು ಏನ್ಷಿಯಂಟ್ ಸಿ ರೂಟ್ಸ್, ಇದು ಹಳೆಯ ಕಾಲದ ಸಿ ರೂಟ್ಸ್ ಯೂಸ್ ಮಾಡ್ತಿದ್ದವು ಅವಾಗಿನವರೆಲ್ಲ. ನೀವು ಡಾಟರ್ ಡೇ ನೋಡ್ತಿದ್ದೀರಲ್ಲ ಅದೆಲ್ಲ. ಆಮೇಲೆ ನೀವು ಬರ್ಬೋದು. ಈಗ ನಾವಿರೋದು ಇಲ್ಲಿ ಕೊಚ್ಚಿಲಿ. ಇದೆಲ್ಲ ಬಂದು ನಮ್ಮ ಪೋರ್ಟ್ ಏರಿಯಾಗಳು. ಮೇನು ನಮ್ಮ ನೇವಿ ಪೋರ್ಟ್ ಇರೋದು ದೊಡ್ಡದು, 2400 ಎಕರೆ ಅಷ್ಟು ವಿಸ್ತಾರವಾಗಿರೋದು. ಎಜಿಮಲದಲ್ಲಿ ನಮ್ಮ ಇಡೀ ಇಂಡಿಯಾದಲ್ಲೇ ದೊಡ್ಡ ನೇವಿ ಟ್ರೈನಿಂಗ್ ಸ್ಕೂಲ್ ಇರೋದು ಅಲ್ಲೇ ಆಫ್ ಬೆಂಗಾಲು. ಮತ್ತೆ ಯೇಸು ಕ್ರಿಸ್ತನ್ ಫಾಲೋವರು ಇಂಡಿಯಾಗೆ ಬಂದು ಕ್ರಿಶ್ಚಿಯಾನಿಟಿನ ಹರಡಿರೋದು.
ಏಸಪ್ಪ ನಿನ್ನ ನಾಮದಲ್ಲಿ ಅದ್ಭುತವು ಇನ್ನು ನಡೆಯುತ್ತೆ.
ಮತ್ತೆ ಜೀವಿಸ್ ಅವ್ರು ಬಂದು ಇಂಡಿಯಾಗೆ ಜೀವಿಶ್ ಅವರ ಜಾತಿನ ಹರಡಿರೋದು. ಇಲ್ಲಿ ನೋಡ್ಬೋದು gate way of religions. Kerala ಅನ್ನೋದು ಗೇಟ್ ವೇ ಆಫ್ ರಿಲಿಜನ್ಸ್, ಅದೊಂಥರ ಗೇಟ್ ಇದ್ದಂಗೆ ಎಲ್ಲ ಜಾತಿಗಳವ್ರು ಬಂದು ಸೇರ್ಕೊಳ್ಳೋಕೆ. ಆಮೇಲೆ ಇವ್ರು ಯಾರು ಹೇಳ್ರಿ ನೋಡ್ರಿ, ಏನ್ ಇವ್ರು ಯಾರು ಹೇಳ್ರಿ? ಮೊಘಲ್ನವರು
ಇವರ ಹೆಸರು ಅಬ್ದುಲ್ಲಾ ರಸತ್ತುಲ್ಲಾ ಆಯತ್ತುಲ್ಲಾ.
ಬಂದು ಇಲ್ಲಿ ಅವರ ಧರ್ಮನ ಹರಡಿರೋದು. ಹಂಗೆ ಹೋಗೋಣ ಬನ್ನಿ.
ಸೊ ಏನಕ್ಕೆ ಪೋರ್ಚುಗೀಸವ್ರು ಏನಕ್ಕೆ ಬಂದರು ಅಂದರೆ, ಬ್ಲ್ಯಾಕ್ ಪೆಪ್ಪರು ಸ್ಪೈಸಸ್ನ ನಮ್ಮ ಹತ್ರ ತೊಗೊಂಡು ಹೋಗ್ಬೇಕಂದ್ರೆ ಬ್ಲ್ಯಾಕ್ ಪೆಪ್ಪರ್ ಅವ್ರ ಹತ್ರ ಇರಲಿಲ್ಲ. ಬ್ಲ್ಯಾಕ್ ಪೆಪ್ಪರ್ ತಗೊಳಕ್ಕೆ ಅಂತ ಬಂದರು, ಚೆನ್ನಾಗಿ ವ್ಯಾಪಾರ ಮಾಡಿದ್ರು. ಬ್ಲ್ಯಾಕ್ ಪೆಪ್ಪರ್ ಮಾತ್ರ ಅಲ್ಲ, ಇದು ಕಾಯಿ ಏನೋ ಜಾಕಾಯಿ ಥರ, ಈ ಕಾಯಿನೂ ತಗೊಳಕ್ ಬಂದ್ರು, ಯಾಕಂದ್ರೆ ಅವ್ರ ಹತ್ರ ಇರಲಿಲ್ಲ. ಏಲಕ್ಕಿ, ಶುಂಠಿ, ಅರ್ಶಿನದ ಕೊಂಬು ಇದೆಲ್ಲ ನಮ್ಮ ಹತ್ರ ತಗೊಂಡೋಗಕ್ ಬಂದ್ರು. ಬಟ್ ತಗೊಂಡೋಗಿ ಅವ್ರು ಸುಮ್ಮನೆ ಬರಲಿಲ್ಲ, ಅವ್ರು ಅವ್ರ ಕಡೆ ಸ್ವಲ್ಪ ತಂದ್ರು ಪೊಟ್ಯಾಟೊ ಮತ್ತೆ ಇನ್ನೊಂದು ಆಲೂಗೆಡ್ಡೆ. ಆಲೂಗೆಡ್ಡೆ ನಮಗೆ ಪಪಾಯ, ಟೊಮೊಟೊ ಅಲ್ಲಿಂದಾನೇ ನಮ್ಗೆ ರಫ್ತಾಗಿರೋದು. ಸೊ ಇವನೇ ಗುಜರಾತ್ ಪೈಲಟು, ಈ ಪುಣ್ಯಾತ್ಮನೇ ವಾಸ್ಕೋಡಿಗಾಮ. ವಾಸ್ಕೋಡಿಗಾಮ ಹಿಂಗೆ ಅವ್ನು ಹುಟ್ಟಿದ್ದು ವಾಸ್ಕೋಡಿಗಾಮ. ಮಜಾ ಏನಂತಂದ್ರೆ ವಾಸ್ಕೋಡಿಗಾಮ ಬಂದು 25 ವರ್ಷ ನಮ್ಮ ಕ್ಯಾಲಿಕಟ್ ಕೊಚ್ಚಿಲೇ ಇರ್ತಾರೆ. ಅವ್ರು ಸತ್ತೋಗಿದ್ದು ನಮ್ಮ ಕೊಚ್ಚಿಲೆ, ನಮ್ಮ ಇಂಡಿಯಾದಲ್ಲೇ, ಭಾರತದಲ್ಲೇ. ಈ ಪುಣ್ಯಾತ್ಮ ಯಾರು ಅಂದ್ರೆ ಒಂದು ವೀರ ವೀರ ಧೀರ ಶೂರ ರಣಧೀರ.
ವೀರಾಧಿವೀರ ಕಣೆ, ಸಾಹಸ ಸಿಂಹ ಕಣೆ.
ಏನಕ್ಕಂತಂದ್ರೆ ಪೋರ್ಚುಗೀಸವರು ಸ್ವಲ್ಪ ದೌಲತ್ನವ್ರ ಮನೆದವ್ರು ಮಾಡ್ಕೊಂಡು ನಮ್ಮ ಮೇಲೆ ವಿರುದ್ಧವಾಗಿ ಹೋರಾಡಕ್ ಶುರು ಮಾಡ್ತಾರೆ. ಕುಂಜನಾಲಿ ಮರಕ್ಕಾರ್, ಕುಂಜನಾಲಿ ಮರಕ್ಕಾರ್ ಅನ್ನೋರು ಎಂತ ವೀರ ಸಾಹಸಿ ಅಂದ್ರೆ, ಅವರೆಲ್ಲ ಗನ್ನಲ್ಲಿ ನಮ್ಮಲ್ಲಿ ಹೋರಾಡ್ತಿದ್ರೆ, ಇವರು ಬರೀ ಬಿಲ್ಲು ಬಾಣದಲ್ಲಿ ಹೊಡೆದು ಅವರ ಶಿಪ್ಗಳನ್ನೆಲ್ಲ ಒಡೆದು ಉಳಿಸಿರೋದು. ಕತ್ತಲಲ್ಲಿ ಹೋಗಿ ಬಿಲ್ಲು ಬಾಣದಲ್ಲಿ ಬೆಂಕಿ ಹೊಟ್ಕೊಂಡು ಹೊಡೆದು ಉಳಿಸಿರೋದು. ಇವ್ರು 4 ತಲೆಮಾರು ಪೋರ್ಚುಗೀಸ್ ವಿರುದ್ಧ ಹೋರಾಡೈತೆ. ಪುಣ್ಯಾತ್ಮ ನಮ್ಮ ಅವಾಗಿನ ಕಾಲದ ರಾಜನಿಗೆ ಹತ್ರವಾಗಿದ್ದಂತ ಒಬ್ಬ ಸೇನಾಧಿಪತಿ, ಒಬ್ಬ ವೀರ ಸಾಹಸಿ. ಹಂಗೆ ಬನ್ನಿ ಆ ಕಡೆಗೆ ಹೋಗೋಣ. ಡಚ್ ಅವ್ರು ಬಂದ್ರು. ಆಮೇಲೆ ಆ ಪೋರ್ಚುಗೀಸ್ ಆದ್ಮೇಲೆ ಡಚ್ ಅವ್ರು ಬಂದ್ರು. ಡಚ್ ಈಸ್ಟ್ ಇಂಡಿಯನ್ ಶಿಪ್ಸ್, ಇವೆಲ್ಲ ಡಚ್ ಶಿಪ್ಸ್ ನೋಡ್ರಿ ಹೆಂಗೆ ಇವೆಲ್ಲ ಡಚ್ ಶಿಪ್ಸ್. ಅದಾದ್ಮೇಲೆ ಡಚ್ ಶಿಪ್ಸ್ ಅವ್ರು ಬಂದಾದ್ಮೇಲೆ ಡಚ್ ಅವ್ರು ಆದ್ಮೇಲೆ ಬ್ರಿಟಿಷ್ ಅವ್ರು ಬಂದ್ರು ನಮ್ಮ ಕೊಚ್ಚಿಗೆ, ನಮ್ಮ ದೇಶಕ್ಕೆ. ಬರೋದ್ ಬಂದ್ರು, ಸ್ಪೈಸಸ್ ಅನ್ಕೊ, ಫಸ್ಟ್ ಸ್ಪೈಸಸ್ ಅನ್ಕೊಂಡ್ ಬಂದ್ರು. ಆಮೇಲೆ ನಮ್ಮ ದೇಶದ ಆಸ್ತಿನೆಲ್ಲ ಕೊಳ್ಳೆ ಹೊಡೆದ್ರು. ಫೋರ್ಟ್ ಕೊಚ್ಚಿ ಹೆಂಗು ಇವಾಲ್ವ್ ಆಗಿದ್ದು ಅಂದ್ರೆ, ಇವೆಲ್ಲ ಇವಾಗ ಈಗ ನಾವು ಈಗ ಇದು ಎರ್ನಾಕುಲಮು, ಇದೆಲ್ಲ ಸ್ಮಾಲ್ ಸ್ಮಾಲ್ ಐಲ್ಯಾಂಡ್ಗಳು. ಇಲ್ಲಿಂದ ಇದೇನಕ್ಕೆ ಶಿಪ್ ಚಾನಲ್, ಯಾರೋ ರಾಬರ್ಟ್ ಅನ್ನೋರು ಇದನ್ನ ಶಿಪ್ ಚಾನಲ್ ಮಾಡಿರ್ತಾರೆ. ಯಾಕಂದ್ರೆ ಆರಾಮಾಗಿ ಶಿಪ್ ಹೋಗಿ ಬ್ರಿಡ್ಜ್ ಇಲ್ಲ, ಇಲ್ಲೆಲ್ಲ ಬ್ರಿಡ್ಜ್ ಇದೆ, ಬಟ್ ಇಲ್ಲೊಂದ್ ಕಡೆ ಬ್ರಿಡ್ಜ್ ಇಲ್ಲ. ಏನಕ್ಕಂತಂದ್ರೆ ಸಮುದ್ರದಿಂದ ಶಿಪ್ ಹಿಂಗ್ ಬಂದು ಇಲ್ಲಿ ಲ್ಯಾಂಡ್ ಆಗಿ ತಿರ್ಗಾ ಪೋರ್ಟ್ಗೆ ಹೋಗಿ ತಿರ್ಗಾ ಇಲ್ಲಿಂದ ಹೋಗಕ್ಕೆ ದಾರಿ ಮಾಡ್ಕೊಂಡವ್ರು. ಈಗ ಬಂದು ಅವಾಗಿನ ಕಾಲದ್ದು ವುಡ್ಡಲ್ಲಿ ಮಾಡ್ತಿದ್ದಂತ ಒಂದು ಶಿಪ್ಪು ನೋಡ್ಬೋದು ನೀವು. ಇಲ್ಲೆಲ್ಲ ರಿವಿಟ್ ಹೊಡೆದಾರೆ, ಅವೆಲ್ಲ ವುಡ್ ರಿವಿಟ್ಗಳು. ಆಮೇಲೆ ಇದು ಈ ತರ ಇವಾಲ್ವ್ ಆಯ್ತು, ಕಬ್ಬಣದ್ ಮಾಡಕ್ ಶುರು ಮಾಡಿದ್ರು ಶಿಪ್ ಮಾಡಕ್ಕೆ. ಇದು ನೋಡ್ಬೋದು ನೀವು, ಇದು ಸಬ್ಮೆರಿನ್ ಶಿಪ್ಪು, ಇವೆಲ್ಲ 3D. So history of Indian Navy old logo ಇದ್ದಿದ್ದು ಈ ತರ ಇಂಡಿಯಾ ಅಂತ. ಇಲ್ಲಿ ಬಂದು ಎಲಿಜಬೆತ್ ಅವ್ರ ಕಿರೀಟ ಇತ್ತು, ಅದು ನಮ್ ಕಿರೀಟನೇ, ಬಟ್ ಎಲಿಜಬೆತ್ ಅವ್ರನ್ನ ಕಸ್ಕೊಂಡಿರೋ ಕಾರಣ ಅದನ್ನ ಎಲಿಜಬೆತ್ ಕಿರೀಟ ಅಂತೀವಿ. ಎಲಿಜಬೆತ್ ಕಿರೀಟ ಇತ್ತು, ಇದು ಓಲ್ಡ್ ಲೋಗೋ ಇತ್ತು. ಬಟ್ ನಮ್ಮ ರಾಜಗೋಪಾಲಾಚಾರ್ಯ ಏನ್ ಮಾಡಿದ್ರು ಅಂದ್ರೆ ಎಲಿಜಬೆತ್ ಕಿರೀಟ ತೆಗೆದ್ಬಿಟ್ಟು ಅಶೋಕ ಪಿಲ್ಲರ್ನ ಲೋಗೋ ಇಡ್ತಾರೆ. ಏನ್ ಮಗ ಇದು? ಓದ ಹಿಂದಿ ಬರಲ್ಲ ನಂಗೆ ಹಿಂದಿಲಿ. ಇಂಡಿಯನ್ ನೇವಿ ಮೋಟೋ. ಸೊ ಇದು ನೋಡ್ಬೋದು ನೀವು, ಇದೇನು ಸ್ಪೀಡ್ ಕಂಟ್ರೋಲು. ಸೊ ಇದು ಮ್ಯಾಗ್ನೆಟಿಕ್ ಕಾಂಪಸ್, ನೀವು ನೋಡ್ಬೋದು ನೀವು ಮ್ಯಾಗ್ನೆಟಿಕ್ ಕಾಂಪಸ್ಸು.
ಸೊ ಇವೆಲ್ಲ ಯಾವ್ಯಾವ ಟೈಮಲ್ಲಿ ಯಾವ್ಯಾವ ಯೋಧ ನೇವಿ ಆಫೀಸರ್ಸ್ಗಳು ಯಾವ ವರ್ಷದಲ್ಲಿ ಕೆಲಸ ಮಾಡಿದ್ರು, ಎಷ್ಟೆಷ್ಟು ವರ್ಷದಲ್ಲಿ ಯಾರ್ಯಾರು ಕೆಲಸ ಮಾಡಿದ್ರು ಅಂತ.
ಅದ್ರದ್ದು ಕಮಾಂಡರ್ಸ್ಗಳು ಯಾರು? ಇದು INS Mangaluru.
ಕಮಾಂಡರ್ಸ್ಗಳು. Mangaluru INS Mangalore.
ಹಾ, Mangaluru.
ಇದು ಆಂಕರು ಕಮ್ಮಿ ಅಂದ್ರೆ 100 ವರ್ಷ ಹಳೇದಿದು. 100 ವರ್ಷ, ಇದಕ್ಕೆ 100 ವರ್ಷ ಆಗೈತೆ, ಅದೇ ಬಂದು 100 ವರ್ಷ ಆಗೈತೆ. ಆಪರೇಷನ್ ಟ್ರಿಡೆಂಟ್. ಆಪರೇಷನ್ ಟ್ರಿಡೆಂಟ್ ಏನು ಅಂತಂದ್ರೆ, ನಮ್ಮ ಪಾಕಿಸ್ತಾನದವ್ರಿಗೆ ಸ್ವಲ್ಪ ತಿಂದು ಜಾಸ್ತಿ ಆಗ್ಬಿಟ್ಟು
ಡಿಸೆಂಬರ್ 3ನೇ ತಾರೀಕು 1971, ಪಾಕಿಸ್ತಾನ, ಈಸ್ಟ್ ಪಾಕಿಸ್ತಾನ ಮತ್ತು ವೆಸ್ಟ್ ಪಾಕಿಸ್ತಾನ ಮಧ್ಯ ನಾವು ಭಾರತ ಇರ್ತೀವಿ. ಬಾಂಗ್ಲಾದೇಶ ಬಂದು ಇಂಡಿಯಾ ಸಪೋರ್ಟ್ ಕೇಳತ್ತೆ. ಏನಕ್ಕಂತಂದ್ರೆ ಬಾಂಗ್ಲಾದೇಶ ಪಾಕಿಸ್ತಾನದಿಂದ ಸಪರೇಟ್ ಒಂದು ದೇಶ ಆಗಿ ಬರಕ್ಕೆ ಅವರು ನಮ್ಮ ಹತ್ರ ಸಹಾಯ ಕೇಳ್ತಾರೆ. ನಮ್ಮ ಸಹಾಯ ಕಂಪ್ಲೀಟ್ ಆಗಿ ಬಾಂಗ್ಲಾದೇಶ ಕಡೆ ಇರುತ್ತೆ. ಈ ಮ್ಯಾಟ್ರ್ ಗೊತ್ತಾಗಿ ಪಾಕಿಸ್ತಾನ್ಗೆ ನವರಂಧ್ರಗಳಲ್ಲಿ ಖಾರದ ಪುಡಿ ಇಟ್ಕೊಂಡಂಗೆ ಆಯ್ತದೆ. ಖಾರದ ಪುಡಿ ಇಟ್ಕೊಂಡು ಅವ್ರು ಏನು ಮಾಡ್ತಾರೆ, ರಾತ್ರಿ ಡಿಸೆಂಬರ್ 3ನೇ ತಾರೀಕು 1971ನೇ ರಾತ್ರಿ ನಮ್ಮ ಭಾರತದ ಮೇಲೆ ಏಕಾಏಕಿ ಜೆಟಲ್ ಬಂದು ಸಿಕ್ಕಿದ ಕಡೆ ಬಾಂಬ್ ಹಾಕೊಂಡು ಹೋಗ್ಬಿಡ್ತಾರೆ.
Pakistan launched an unprovoked attack on Indian airfields.
ನಾವಾಗ ಎಷ್ಟೋ ಸಾವು ನೋವುಗಳಾಗ್ತವೆ. ಪಾಕಿಸ್ತಾನ ನಮಗೆ ಸದ್ದಿಲ್ದೆ ಬಂದು ಬಹುಮಾನ ಕೊಡ್ತಾರೆ. ಈಗ ನಮ್ಮ ಸರದಿ, ನಾವು ಅವ್ರಿಗೆ ಬಹುಮಾನ ಕೊಡಬೇಕು. ಡಿಸೆಂಬರ್ 4ನೇ ತಾರೀಕು 1971 ರಾತ್ರಿ ನಾವು 4 ನೇವಿ ವಾರ್ಶಿಪ್ಗಳನ್ನ ಕಳಿಸ್ತೀವಿ. ಆ 4 ವಾರ್ಶಿಪ್ಗಳಲ್ಲಿ 2 ಸರ್ಫೇಸ್ ಟು ಸರ್ಫೇಸ್ ಮಿಸೈಲ್ ಲಾಂಚರ್ಗಳನ್ನ ಕಳಿಸ್ತೀವಿ. ಸೀದಾ ಎಲ್ಲಿ ಕಳಿಸ್ತೀವಿ ಅಂತಂದ್ರೆ ಕರಾಚಿ ಪೋರ್ಟ್ಗೆ. ಏನಕ್ಕಂತಂದ್ರೆ ಬಹುಮಾನ ಕೊಡ್ಬೇಕಾಗೈತಲ್ಲ, ನಮ್ದು ಕೊಡ್ಬೇಕಲ್ಲ, ಮುಯ್ಗೆ ಮುಯ್ ತೀರಿಸ್ಬೇಕಲ್ಲ, ಅದಕ್ಕೋಸ್ಕರ. ಶಿಸ್ತಾಗಿ ಏನ್ ಮಾಡ್ತೀವಿ ನಮ್ಮ ಇಂಡಿಯನ್ ನೇವಿಯವರು ಅಂತಂದ್ರೆ, ಈ ಒಂದು ಆಪರೇಷನ್ನ ಆಪರೇಷನ್ ಟ್ರಿಡೆಂಟ್ ಅಂತ ಕರೀತಾರೆ. ಈ ಒಂದು ಆಪರೇಷನ್ ಟ್ರಿಡೆಂಟ್ನ ಮುಂದಾಳತ್ವ ವಹಿಸೋದು ಅಡ್ಮಿರಲ್ SN ನಂದಾ ಅಂತ. ಅಡ್ಮಿರಲ್ ನಂದಾ ಅವರ ಕಮೆಂಟ್ಸ್ ಪ್ರಕಾರ ನಮ್ಮ ವಾರ್ಶಿಪ್ಗಳು ಶಿಸ್ತಾಗಿ ಕರಾಚಿ ಪೋರ್ಟ್ ಹತ್ರ ಹೋಗ್ತವೆ. ನಾವು ಕರಾಚಿ ಪೋರ್ಟ್ಗೆ ಹೋಗಿದಾಗ ಮಧ್ಯರಾತ್ರಿ ಆಗಿರ್ತದೆ. ಸದ್ದಿಲ್ದಂಗೆ ನಾವು ನಾಲ್ಕೇ ನಾಲ್ಕು ಮಿಸೈಲ್ಗಳನ್ನ ಸರ್ಫೇಸ್ ಟು ಸರ್ಫೇಸ್ ಮಿಸೈಲ್ನ ಬಿಡೋದು. ಸೀದಾ ಕರಾಚಿ ಪೋರ್ಟ್ ನೇವಿ ಪೋರ್ಟ್ಗೆ ಹೋಗಿ ಬೀಳ್ತದೆ ಮಿಸೈಲು, ಕರೆಕ್ಟಾಗಿ ಟಾರ್ಗೆಟ್ಗೆ ಹೊಡಿತದೆ. ಇಲ್ಲೇ ಕರಾಚಿ ಪೋರ್ಟಲ್ಲಿ ಅವರು oil, petrol, diesel, white petrol, ಕೆರೋಸಿನ್ನ store ಮಾಡಿರ್ತಾರೆ. ಆ ಸ್ಟೋರ್ ಮಾಡೋಂಥ ರಿಸರ್ವೈರ್ಗೆ, ಅಂದರೆ ಸ್ಟೋರ್ ಮಾಡುವಂಥ ಟ್ಯಾಂಕ್ಗಳಿಗೆ ನಾವು ಏಮ್ ಮಾಡಿ ಹೊಡಿತೀವಿ. ಹೊಡೆದಂಥ ಫೋರ್ಸ್ಗೆ 4 ದಿನ ಕರಾಚಿ ಪೋರ್ಟ್ ಹತ್ಕೊಂಡು ಇರ್ತದೆ. ನಮ್ಮ ತಂಟೆಗೆ ಬಂದರೆ ಬಿಡ್ತೀವ ಮೊದಲೇ ನಾವು? ಅವ್ರಿಗೆ ಅವತ್ತೇ ಬಹುಮಾನ ಕೊಟ್ಟು ನವರಂಧ್ರಗಳಿಗೆ ಉಪ್ಪು ಖಾರ ಎಲ್ಲ ತುಂಬಿಬಿಟ್ಟು ಅದೇ ಬೆಂಕಿಲಿ ರೋಸ್ಟ್ ಮಾಡ್ಕೊಳ್ಳಿ ಅಂತ ಬಿಟ್ಬಿಟ್ಟು ಬಂದ್ಬಿಡ್ತೀವಿ. ಇದೇ ಆಪರೇಷನ್ ಟ್ರೆಡೆಂಟು. ಈ ಒಂದು ಅಟ್ಯಾಕಲ್ಲಿ ನಮ್ಮ ಭಾರತದ ಇಂಡೋ ಪಾಕಿಸ್ತಾನ್ ವಾರ್ 1971 ನಡೆದಂಥ ಈ ಒಂದು ಅಟ್ಯಾಕಲ್ಲಿ ನಮ್ಮ ಭಾರತದ ಒಂದು ಮೇಲ್ಗೈ ಸಾಧಿಸ್ತದೆ. ನಮ್ಮ ಭಾರತ ಆ ಒಂದು ಅಟ್ಯಾಕನ್ನು ಗೆಲ್ತದೆ. ಇವತ್ತಿಗೂ 1971ರಲ್ಲಿ ಆಗಿರುವಂಥ ಇನ್ಸಿಡೆಂಟ್ಗೆ ಡಿಸೆಂಬರ್ 4ನೇ ತಾರೀಕೊಂದು ಜಯಕ್ಕೆ ಇಂಡಿಯಾಸ್ ನೇವಿ ಡೇ ಅಂತ ನಾವು ಸೆಲೆಬ್ರೇಟ್ ಮಾಡ್ತೀವಿ.
ಎಲ್ಲ ದಗ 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 ಅಂತ ಒಂದೇ ಸತಿ ರುಬ್ಬು ಬಿಡ್ತಾವೆ, ಫೈಡ್ ಫೈಡ್ ಅಂದಂಗೆ. ಎದುರಾಳಿಗಳಿಗೆ ತಲ್ಲಣ ಉಂಟು ಮಾಡುವಂತ ಗನ್ಗಳಿವು. ಜಲಮಲ ಕಟ್ಟೋಗ್ಬೇಕು ಅವ್ರಿಗೆ. ನೋಡ್ರಿ ನೀವು, ಸಖತ್ತಾಗಿ ಹೊಡೆಯೋದು. ಇದೇನು ಗನ್ ಇದಪ್ಪ? 12 pound gun, pounder gun ಇದು. For 12 pounder gun, a pilot gun which has under water mine ಇದು. ನಿಮ್ಗೆ ಕಾಣ್ತಿರೋದು ಅಂಡರ್ ವಾಟರ್ ಮೈನ್ ಇದು ನೋಡ್ರಿ. ಡಮ್ ಅನ್ಸಕ್ಕೆ ಅಂಡರ್ ವಾಟರ್ ಮೈನ್. ಇವೆಲ್ಲ ಯುದ್ಧ ಕ್ಷಿಪಣಿಗಳು ಯೂಸ್ ಮಾಡ್ತಿದ್ದಂಥ ಮಾರಕಾಸ್ತ್ರಗಳು. ಬಾಂಬು ವೆಸಲ್ಸು, ಬಾಂಬ್ ಹಾಕೋವು ಇವೆಲ್ಲ, ರಾಕೆಟ್ ಲಾಂಚರ್ಗಳು ಲಾಂಚ್ ಮಾಡೋವು. ರಾಕೆಟ್ ಲಾಂಚರ್ ನೋಡ್ರಿ, ಇವೆಲ್ಲ ರಾಕೆಟ್ ಲಾಂಚರು. ಇದೇನೋಪ್ಪ ಈ ಪಾಟಿ ಉದ್ದ ಐತೆ. ಈ ಹೆಲಿಕಾಪ್ಟರ್ ಬಂದು ಆಂಟಿ ಸಬ್ಮರೀನ್ ಹೆಲಿಕಾಪ್ಟರ್ ಅಂತ, ಸಬ್ಮರೀನ್ಗಳಿಗೆ ಹೊಡೆಯುವಂತ ಹೆಲಿಕಾಪ್ಟರ್ ಇದು ನೋಡಿ. ಬಂದು ನಾವು ಮಾಡಿರೋ ಒಳ್ಳೆ ಕೆಲಸ ಏನು ಅಂತಂದ್ರೆ, ಇವ್ರನ್ನ ಭೇಟಿಯಾಗಿ ಸ್ವಲ್ಪ ಸಿಟಿಗಳನ್ನ ತೋರ್ಸಪ್ಪ, ಊರನ್ನ ಸುತ್ಸಪ್ಪ ಅಂತ ಹೇಳಿದ್ದು. ಒಂದೊಳ್ಳೆ ಅಫೋರ್ಡಬಲ್ ಪ್ರೈಸ್ಗೆ ನಮ್ಮನ್ನು ಕರ್ಕೊಂಡೋಗಿ ಎಲ್ಲೂ ನಮಗೆ ಬೇಜಾರಾಗ್ದಂಗೆ ಪ್ರತಿಯೊಂದು ಜಾಗದ ಬಗ್ಗೆ ನಮ್ಗೆ ಹಿನ್ನೆಲೆ ಕೊಟ್ಟು ಈ ಥರ ಹಿಂಗೆ ಹೋಗ್ಬೇಕು, ಒಳ್ಳೆ ಊಟ ಕೊಡ್ಸಿದ್ರು. ಊಟ ಮಾಡ್ಕೊಂಡು ನಾವು ಅಲ್ಲಿ ಇಲ್ಲಿ ನಾಲ್ಕೈದು ಪ್ಲೇಸ್ ನೋಡಿದ್ವಿ. ನಮ್ಮ ಚರ್ಚ್ ಆಗಿರ್ಬೋದು, ಎಲ್ಲ ಆಗಿರ್ಬೋದು. ನೀವೇನಾದ್ರೂ ಕೊಚ್ಚಿಗೆ ಬಂದರೆ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ನೇಮ್?
ಸೈನು.
ಸೈನು. ಇವ್ರ ನಂಬರ್ನ ನಾನು ಕೆಳಗಡೆ ಬಿಟ್ಟಿರ್ತೀನಿ, ಸೈಡಲ್ಲಿ ಬರುತ್ತೆ ಇವ್ರ ನಂಬರ್ನ, ಸೈನು ಅಂತ. ಅಕಸ್ಮಾತ್ ಏನಾದ್ರು ಗ್ರೂಪಲ್ಲಿ ಬಂದ್ರು ಇವ್ರು ಗೈಡ್ ಆಗು ನಿಮ್ಗೆ ಸಪೋರ್ಟ್ ಮಾಡ್ತಾರೆ. ಬನ್ನಿ, ಇವ್ರು ಕಾಂಟ್ಯಾಕ್ಟ್ ಮಾಡಿ, ನಿಮಗೆ ಕೊಚ್ಚಿನ ಇಂಚಿಂಚಾಗಿ ತೋರಿಸ್ತಾರೆ. Thank you, thank you Sainu.
Thank you, thank you.
Channel subscribe ಮಾಡಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕನ್ ಮರೀದಂಗೆ ಕ್ಲಿಕ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್ ಬಾಯ್.